ನಮಸ್ತೆ ಸ್ನೇಹಿತರೆ, welcome back to Samruddhi Jeevana channel. ಇವತ್ತಿನ ದಿನ ತಮ್ಮೆಲ್ಲರಿಗೂ ಅತಿ ಮುಖ್ಯವಾಗಿ ಅವಶ್ಯಕವಾಗಿ ಬೇಕಾಗಿರುವಂತಹ ಒಂದು ಮಂತ್ರದೊಂದಿಗೆ ಬಂದಿದ್ದೇವೆ. ಹೌದು ಸ್ನೇಹಿತರೆ, ನಿಮಗೆ ಈಗಾಗಲೇ ತಿಳಿದಿರಬಹುದು, ನಮ್ಮ ಜೀವನದಲ್ಲಿ ಹಲವಾರು ಏರಿಳಿತಗಳು ಹಾಗೂ ಹಲವಾರು ಕಷ್ಟಗಳು ಎದುರಾದಾಗ ದೈಹಿಕವಾಗಿ ನಾವು ಸದೃಢವಿದ್ದರೆ ಮಾತ್ರ ಆ ಎಲ್ಲ ಕಷ್ಟಗಳನ್ನು ಎದುರಿಸಲು ಸಾಧ್ಯ. ಹೌದು, ಹೀಗಾಗಿಯೇ ನಮ್ಮ ಜೀವನಕ್ಕೆ ಅವಶ್ಯಕವಾಗಿ ಬೇಕಾಗಿರುವಂತಹ ಒಂದು ಮಂತ್ರ ಅದುವೇ ಧನ್ವಂತರಿ ಮಂತ್ರದ ಬಗ್ಗೆ ಇವತ್ತಿನ ದಿನ ಸಂಪೂರ್ಣ ಮಾಹಿತಿಯನ್ನು ತಿಳಿಯೋಣ ಬನ್ನಿ ಸ್ನೇಹಿತರೆ. ಹೌದು, ಇತ್ತೀಚಿನ ದಿನಗಳಲ್ಲಿ ಅನಾರೋಗ್ಯವೆಂಬುದು ಸಾಮಾನ್ಯ. ಹೊಸ ಹೊಸ ಚಿಕಿತ್ಸೆಗಳು ಪರಿಣಾಮಕಾರಿಯಾಗಿ ಸಂಶೋಧನೆ ಮಾಡಿದಷ್ಟು ಹೊಸ ಹೊಸ ರೋಗಗಳು ಹುಟ್ಟುತ್ತಲೇ ಇರುತ್ತವೆ. ಹೌದು, ಅನಾದಿ ಕಾಲದಿಂದಲೂ ಪ್ರತಿಯೊಬ್ಬ ವ್ಯಕ್ತಿಯು ತಮ್ಮ ಆರೋಗ್ಯದ ಸಮಸ್ಯೆಗಳಿಗೆ ಹಲವಾರು ವಿಧಾನಗಳಲ್ಲಿ ಚಿಕಿತ್ಸೆಯನ್ನು ಪ್ರಯೋಗಿಸುತ್ತಲೇ ಇದ್ದಾರೆ ಮತ್ತು ಸಂಶೋಧನೆಗಳು ನಡೆಯುತ್ತಲೇ ಇವೆ. ಹೌದು, ಎಷ್ಟೇ ಹಣವಿದ್ದರೂ ಆರೋಗ್ಯವನ್ನು ಕೊಂಡುಕೊಳ್ಳಲು ಸಾಧ್ಯವಿಲ್ಲ ಅಲ್ವಾ? ಆರೋಗ್ಯವೇ ಭಾಗ್ಯವೆಂಬಂತೆ ಹಿಂದಿನ ಕಾಲದಿಂದಲೂ ಆರೋಗ್ಯವನ್ನು ಕಾಪಾಡುವ ಮತ್ತು ಚಿಕಿತ್ಸೆಯನ್ನು ನೀಡುವ ವೈದ್ಯರಿಗೆ ನಾರಾಯಣನಂತೆ, ಅಂದರೆ ನಾರಾಯಣನ ಸ್ವರೂಪವೆಂದು ಭಾವಿಸಲಾಗುತ್ತಿತ್ತು. ಅಂದರೆ ವೈದ್ಯ ನಾರಾಯಣೋ ಭವ ಎಂದು ಹೇಳುತ್ತಿದ್ದರು. ಹೌದು, ಇದರ ಜೊತೆಗೆ ಹಾಗೂ ಧನ್ವಂತರಿಯ ಆರಾಧನೆಯನ್ನು ಹಲವಾರು ವಿಧಾನಗಳಲ್ಲಿ ಕೂಡ ಮಾಡಲಾಗುತ್ತಿತ್ತು. ಅಂದರೆ ಧನ್ವಂತರಿಯ ಪೂಜೆ ಮಾಡುವುದರ ಮೂಲಕ, ಸ್ತೋತ್ರಗಳನ್ನು ಪಠಿಸುವುದರ ಮೂಲಕ, ಮಂತ್ರಗಳನ್ನು ಪಠಿಸುವುದರ ಮೂಲಕ ಹಲವಾರು ರೋಗಗಳಿಗೆ ಚಿಕಿತ್ಸೆಗಳಿಗೆ ಪರಿಣಾಮಕಾರಿಯಾಗಿ ಬಳಸಿಕೊಳ್ಳಲಾಗುತ್ತಿತ್ತು. ಹೌದು, ಎಂತಹ ಅನಾರೋಗ್ಯವಿದ್ದರೂ ಅದು ಪರಿಹಾರವಾಗುತ್ತದೆ ಎಂದು ಕೂಡ ಹೇಳಲಾಗುತ್ತಿತ್ತು ಸ್ನೇಹಿತರೆ. ಆದರೆ ಹೀಗಿರುವಾಗ ಅಸಾಧಾರಣವಾದ ಕಾಯಿಲೆಗೆ ಸಂಜೀವಿನಿಯಂತೆ ಔಷಧಿಯಾಗಬಲ್ಲಂತಹ ಮಹಾವಿಷ್ಣುವಿನ ಧನ್ವಂತರಿ ಮಂತ್ರದ ಬಗ್ಗೆ, ಧನ್ವಂತರಿ ಮಂತ್ರದ ಉಪಯೋಗದ ಬಗ್ಗೆ ಮತ್ತು ಅದರ ಪ್ರಯೋಜನದ ಬಗ್ಗೆ ಇವತ್ತಿನ ದಿನ ತಿಳಿಯೋಣ ಬನ್ನಿ ಸ್ನೇಹಿತರೆ. ಧನ್ವಂತರಿ ಮಹಾವಿಷ್ಣುವಿನೇ ಆಧಾರ. ಹೌದು, ಅವನಿಲ್ಲದೆ ಮುಂದಕ್ಕೆ ಏನೂ ಸಾಗುವುದಿಲ್ಲ. ಮನುಷ್ಯನ ದೇಹಕ್ಕೆ ಔಷಧ ತಲುಪಿ ಅದು ಕೆಲಸ ಮಾಡುವಂತಾಗಬೇಕು ಎಂದಾದರೆ ಅದಕ್ಕೆ ಧನ್ವಂತರಿ ಮಹಾವಿಷ್ಣುವಿನ ಅನುಗ್ರಹವಿರಲೇಬೇಕು ಎಂದು ಹೇಳಲಾಗುತ್ತದೆ. ಹೌದು, ಶಾಸ್ತ್ರಗಳ ಪ್ರಕಾರ ಸಮುದ್ರ ಮಂಥನದ ಸಮಯದಲ್ಲಿ ಮಹಾವಿಷ್ಣುವು ಧನ್ವಂತರಿಯ ಅವತಾರವನ್ನು ತಾಳುತ್ತಾನೆ ಎಂದು ಹೇಳಲಾಗುತ್ತದೆ. ಈ ಒಂದು ಧನ್ವಂತರಿ ದೇವನು ದೇವತೆಗಳ ವೈದ್ಯನೆಂದು ಕೂಡ ಹೇಳಲಾಗುತ್ತದೆ. ಹಾಗೂ ಯಾವುದೇ ಒಂದು ಕಾಯಿಲೆಯನ್ನು ಗುಣಪಡಿಸಲು ಸಾಧ್ಯವಾಗದೇ ಇದ್ದಾಗ ಅಂತಹ ಕಾಯಿಲೆಗಳಿಗೆ ಈ ಧನ್ವಂತರಿಯ ಆರಾಧನೆಯಿಂದ ಗುಣಮುಖ ಹೊಂದಬಹುದು ಎಂದು ಕೂಡ ಶಾಸ್ತ್ರಗಳಲ್ಲಿ ಉಲ್ಲೇಖಿಸಲಾಗಿದೆ. ಹೌದು, ಈ ಧನ್ವಂತರಿಯ ಆರಾಧನೆಯಿಂದ ವ್ಯಕ್ತಿಯು ಯಾವುದೇ ರೀತಿಯ ದೈಹಿಕ ಮತ್ತು ಮಾನಸಿಕ ಚಿಕಿತ್ಸೆಗೆ ಈ ಒಂದು ಮಂತ್ರವನ್ನು ಸರಳವಾಗಿ ಹಾಗೂ ಪರಿಹಾರವಾಗಿ ಬಳಸಬಹುದು ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಆಯುರ್ವೇದದಲ್ಲಿ ಹಲವಾರು ಗಿಡಮೂಲಿಕೆಗಳನ್ನು ಚಿಕಿತ್ಸೆಗೆ ಬಳಸಿದ್ದ ಖ್ಯಾತಿ ಈ ಒಂದು ಧನ್ವಂತರಿಗೆ ಸಲ್ಲುತ್ತದೆ. ಹಾಗೂ ಯಾವುದೇ ರೀತಿಯ ಮೃತ್ಯುವಿನ ಭಯವಿದ್ದರೆ ಕಾಯಿಲೆಗಳಿಗೆ, ರೋಗಗಳಿಗೆ ಗುಣಪಡಿಸಲು ಈ ಒಂದು ಧನ್ವಂತರಿಯ ಮಂತ್ರವನ್ನು, ಧನ್ವಂತರಿಯ ಆರಾಧನೆಯನ್ನು ಮಾಡಲಾಗುತ್ತದೆ ಸ್ನೇಹಿತರೆ.
ಹೌದು, ಈ ಒಂದು ಧನ್ವಂತರಿ ಮಂತ್ರವನ್ನು ಪಠಿಸುವುದರಿಂದ ಉತ್ತಮವಾದಂತಹ ಆರೋಗ್ಯ ಹಾಗೂ ಹಲವಾರು ಕಾಯಿಲೆಗಳು ನಿವಾರಣೆಗೆ ಈ ಮಂತ್ರವನ್ನು ಪರಿಣಾಮಕಾರಿಯಾಗಿ ಹೆಚ್ಚಾಗಿ ಬಳಸಲಾಗುತ್ತದೆ. ಹಾಗೂ ಈ ಒಂದು ಮಂತ್ರವು ವ್ಯಕ್ತಿಯ ಜೀವನದಲ್ಲಿ ಎದುರಾಗುವಂತಹ ಯಾವುದೇ ಅನಾರೋಗ್ಯದ ಸಮಸ್ಯೆಗಳಿಗೆ ಶಕ್ತಿಯುತವಾಗಿ ಈ ಒಂದು ಮಂತ್ರವು ಕೆಲಸ ಮಾಡುತ್ತದೆ. ಆತನಲ್ಲಿ ಒಂದು ನವ ಚೈತನ್ಯವನ್ನು ಹಾಗೂ ಒಂದು ಉಲ್ಲಾಸಮಯವಾದಂತಹ ಜೀವನವನ್ನು ತಂದುಕೊಡಬಲ್ಲ ಶಕ್ತಿ ಈ ಒಂದು ಮಂತ್ರಕ್ಕಿದೆ. ಹೌದು, ಹಾಗೂ ಒಬ್ಬ ವ್ಯಕ್ತಿಯು ಯಾವುದೇ ಕಾಯಿಲೆಯಿಂದ ಬಳಲುತ್ತಿದ್ದರೆ ಈ ಒಂದು ಮಂತ್ರವನ್ನು ಕೇಳುವುದರಿಂದ ಅಥವಾ ಹೇಳುವುದರಿಂದ ಆ ಕಾಯಿಲೆಯ ಬಗೆಗಿನ ಭಯವನ್ನು ಸಹ ಈ ಒಂದು ಮಂತ್ರವು ತೆಗೆದುಹಾಕುತ್ತದೆ ಎಂದು ಹೇಳಲಾಗುತ್ತದೆ. ಅದರ ಜೊತೆಗೆ ಮನಸ್ಸಿನಲ್ಲಿ ಶಾಂತತೆ ಮತ್ತು ಧೈರ್ಯವನ್ನು ಈ ಒಂದು ಮಂತ್ರವು ತರುತ್ತದೆ. ಹಾಗೂ ಈ ಒಂದು ಮಂತ್ರವನ್ನು ಯಾರಾದರೂ ಪಠಿಸಬಹುದು. ಹಾಗೂ ಒಂದು ವೇಳೆ ಈ ಒಂದು ಮಂತ್ರವನ್ನು ಪಠಿಸಲು ಶಕ್ತರಿಲ್ಲ ಎಂಬುದಾದರೆ ಇತರರು ಅಥವಾ ಬೇರೆಯವರು ಅವರ ಹೆಸರನ್ನು ಸಂಕಲ್ಪ ಮಾಡಿಕೊಂಡು ಈ ಒಂದು ಮಂತ್ರವನ್ನು ಪಠಿಸಬಹುದು. ಅಂದರೆ ಗಂಡ ಹೆಂಡತಿಗಾಗಿ, ಹೆಂಡತಿ ಗಂಡನಿಗಾಗಿ ಅಥವಾ ತನ್ನ ಮಕ್ಕಳಿಗಾಗಿಯೂ ಕೂಡ ಈ ಒಂದು ಮಂತ್ರವನ್ನು ಪಠಿಸಬಹುದು. ಹೌದು, ಆಯುರಾರೋಗ್ಯವನ್ನು ಹೆಚ್ಚಿಸುವಂತಹ ಈ ಒಂದು ಮಂತ್ರವನ್ನು ಪ್ರತಿನಿತ್ಯ ಪಠಿಸುವುದರಿಂದ ನಮ್ಮ ಆರೋಗ್ಯದ ಯಾವುದೇ ರೀತಿಯಾದಂತಹ ಸಮಸ್ಯೆಗಳಿಂದ ನಾವು ಹೊರಬರಬಹುದು ಸ್ನೇಹಿತರೆ. ಹಾಗೂ ಆ ಒಂದು ಪರಿಣಾಮಕಾರಿಯಾದ ಧನ್ವಂತರಿ ಮಹಾವಿಷ್ಣುವಿನ ಮಂತ್ರದ ಬಗ್ಗೆ ನೋಡುವುದಾದರೆ, ಓಂ ನಮೋ ಭಗವತಿ ಧನ್ವಂತರಯೇ ಅಮೃತ ಕಲಶ ಹಸ್ತಾಯ ಸರ್ವಮಯ ವಿನಾಶನಾಯ ತ್ರೈಲೋಕ್ಯನಾಥಾಯ ಶ್ರೀ ಮಹಾವಿಷ್ಣುವೇ ಸ್ವಾಹ ಎಂಬುದು ಈ ಒಂದು ಮಂತ್ರವಾಗಿರುತ್ತದೆ. ಅತ್ಯಂತ ಶಕ್ತಿಶಾಲಿಯಾಗಿರುವಂತಹ ಈ ಒಂದು ಮಂತ್ರವನ್ನು ನೀವು ನೀವು ಪ್ರತಿನಿತ್ಯ ಪಠಿಸಬಹುದು. ಪ್ರತಿನಿತ್ಯ ಪಠಿಸುವುದರಿಂದ ನಿಮ್ಮ ಜೀವನದಲ್ಲಿ ಹಲವಾರು ರೀತಿಯ ಹಲವಾ ಹಲವಾರು ರೀತಿಯ ಹಲವಾರು ವಿಧದ ಆರೋಗ್ಯ ಸಮಸ್ಯೆ ಇದ್ದರೂ ಕೂಡ ಆ ಎಲ್ಲ ಸಮಸ್ಯೆಗಳಿಂದ ನೀವು ಹೊರಬರುತ್ತೀರಿ. ಹಾಗೂ ಈ ಒಂದು ಮಂತ್ರವನ್ನು ಪ್ರತಿನಿತ್ಯ ಮುಂಜಾನೆ ಸ್ನಾನದ ನಂತರ ಈ ಒಂದು ಮಂತ್ರವನ್ನು ಇಪ್ಪತ್ತೊಂದು ಬಾರಿ, ನಲವತ್ತೆಂಟು ಬಾರಿ ಅಥವಾ ಸಾಧ್ಯವಾದರೆ ನೂರ ಎಂಟು ಬಾರಿ ಪಠಿಸಿ. ನೂರ ಎಂಟು ಬಾರಿ ಪಠಿಸಿದರೆ ಅತ್ಯುತ್ತಮವಾದಂತಹ ಫಲವನ್ನು ನೀವು ಪಡೆಯಬಹುದು. ಹಾಗೂ ಈ ಒಂದು ಪ್ರತಿನಿತ್ಯ ಈ ಒಂದು ಮಂತ್ರವನ್ನು ಪಠಿಸಲು ಸಾಧ್ಯವಿಲ್ಲ ಎಂಬುದಾದರೆ ಕೇಳುವುದರಿಂದಲೂ ಕೂಡ ಉತ್ತಮವಾದಂತಹ ಫಲಗಳನ್ನು ಪಡೆಯಬಹುದು. ಹಾಗೂ ಈ ಒಂದು ಧನ್ವಂತರಿಯ ಆರಾಧನೆಯನ್ನು ಹಾಗೂ ಪ್ರಾರ್ಥಿಸಿಕೊಳ್ಳುವುದರಿಂದ ಎಂತಹ ರೋಗವಿದ್ದರೂ ಕೂಡ ಅದನ್ನು ಗುಣಪಡಿಸುವಂತಹ ಶಕ್ತಿಯು ಈ ಒಂದು ಮಂತ್ರವು ಹೊಂದಿದೆ. ಹಾಗೂ ಪ್ರತಿನಿತ್ಯ ತೆಗೆದುಕೊಳ್ಳುವ ಔಷಧಿ ಮಾತ್ರೆಗಳು ದೈಹಿಕ ರೋಗವನ್ನು ಗುಣಪಡಿಸುತ್ತದೆ ಸ್ನೇಹಿತರೆ. ಆದರೆ ಧನ್ವಂತರಿಯ ಮಂತ್ರವನ್ನು ಪ್ರತಿನಿತ್ಯ ಕೇಳುವುದರಿಂದ ನಮ್ಮ ಸೂಕ್ಷ್ಮ ಶರೀರದ ಮೇಲೆ ಇದು ಪ್ರಭಾವ ಬೀರಿ ಮಾನಸಿಕ ರೋಗವನ್ನು ಸಹ ಗುಣಪಡಿಸುತ್ತದೆ. ಇದರ ಜೊತೆಗೆ ನಮ್ಮ ನಮ್ಮ ದೇಹವನ್ನು ಆರೋಗ್ಯವಾಗಿರುವಂತೆ ನೋಡಿಕೊಳ್ಳುತ್ತದೆ ಸ್ನೇಹಿತರೆ. ಹಾಗೂ ಔಷಧಿಗಳ ಜೊತೆ ಅಂದರೆ ಪ್ರತಿನಿತ್ಯ ಔಷಧಿಗಳ ಜೊತೆ ಈ ಒಂದು ಮಂತ್ರವನ್ನು ಪಠಿಸಿ ನಂತರ ಔಷಧಿಯನ್ನು ಸೇವಿಸುವುದರಿಂದ ಶೀಘ್ರ ಗುಣಮುಖ ಹೊಂದಬಹುದು ಎಂದು ಶಾಸ್ತ್ರಗಳಲ್ಲಿ ಕೂಡ ಹೇಳಲಾಗಿದೆ. ಹೌದು, ನಮ್ಮೊಳಗೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವಂತಹ ಈ ಒಂದು ಮಂತ್ರವನ್ನು ಪ್ರತಿನಿತ್ಯ ಕೇಳುವುದರಿಂದಲೂ ಹೇಳುವುದರಿಂದಲೂ ಹಲವಾರು ಲಾಭಗಳನ್ನು ಕಾಣಬಹುದಾಗಿದೆ ಸ್ನೇಹಿತರೆ. ಆರೋಗ್ಯವೇ ಭಾಗ್ಯವೆಂಬಂತೆ ಪ್ರತಿನಿತ್ಯ ಈ ಒಂದು ಆರೋಗ್ಯದ ಮಂತ್ರವನ್ನು ಪಠಿಸುವುದರಿಂದ ಧನ್ವಂತರಿಯ ಆರಾಧನೆಯನ್ನು ಮಾಡುವುದರಿಂದ ಮಾನಸಿಕವಾಗಿ, ದೈಹಿಕವಾಗಿ ಚೈತನ್ಯವಾಗಿರಲು ಈ ಒಂದು ಮಂತ್ರವು ಉಪಯೋಗಕ್ಕೆ ಬರುತ್ತದೆ ಸ್ನೇಹಿತರೆ. ಇವತ್ತಿನ ದಿನ ಹೇಳಿರುವಂತಹ ಈ ಒಂದು ಸರಳ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಈ ರೀತಿಯಾದಂತಹ ಸರಳ, ಸುಲಭ ಆಧ್ಯಾತ್ಮಿಕ ವಿಚಾರಗಳಿಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಧನ್ಯವಾದಗಳು.